Hi friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಿಕ್ಸ್ ವಿಡಿಯೋಸ್ ಇದೆ ಅಂತ ಹೇಳ್ಬೋದು. ಯಾಕಂದರೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗನ್ನು ಏನು ತೊಗೊಂಡಿದ್ದೆ ಅದರಲ್ಲಿ ಸಾಕಷ್ಟು ವಿಷಯಗಳನ್ನ ನಿಮಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು. ಜೊತೆಗೆ ದೊಡ್ಡವರು ಈ ವಿಡಿಯೋನ ನೋಡ್ತಾ ಇದ್ದರೆ ನಿಮ್ಮ ಮಕ್ಳಿಗೂ ಈ ವಿಡಿಯೋನ ತೋರಿಸಿ. ಕೊನೆಯದಾಗಿ ಏನು ಇದೆ ಈ ವಿಡಿಯೋ, ಅದು ತುಂಬಾ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಅದಕ್ಕಾಗಿ ಶೇರ್ ಮಾಡ್ತಾಯಿದ್ದೀನಿ. ಮಿಸ್ ಮಾಡ್ದಲೇ ಕೊನೆವರೆಗೂ ವಿಡಿಯೋನ ನೋಡಿ ಏನು ಇಷ್ಟ ಆಯಿತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಂಗೆ ಕೂಡ ಖುಷಿ ಆಗುತ್ತೆ. ಜೊತೆಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಬಂದು ನಮ್ಮ ಚಿನ್ನಿದು ಬರ್ತಡೇ ಇತ್ತು. ಬರ್ತಡೇಗೆ ಅಂತ ಹೇಳಿಬಿಟ್ಟು ಹೋಗೋದಕ್ಕೆ ಏನಾಯಿತು ಅಂತಂದರೆ, ನನ್ನ ಹಸ್ಬೆಂಡಿಗೆ ಕೆಲಸ ತುಂಬ ಜಾಸ್ತಿ ಇತ್ತು, ಅವರು ಬರೋದಕ್ಕಾಗಲಿಲ್ಲ. ಜೊತೆಗೆ ಮಕ್ಕಳಲ್ಲಿ ಅಪ್ಪುಗೆ ರಜೆ ಕೊಟ್ಟಿದ್ದರು, ಹಂಗಾಗಿ ಅವನು ನನ್ನ ಜೊತೇಲಿ ಬರೋದಕ್ಕೆ ರೆಡಿ ಇದ್ದ, ಅಮ್ಮಗೆ ರಜೆ ಇರಲಿಲ್ಲ. ಹಾಗಾಗಿಬಿಟ್ಟು ಅಪ್ಪು ನಾನು ಇಬ್ಬರೇ ಬಂದಿದ್ವಿ. ಅವತ್ತು ನಾನು ಬರೋಷ್ಟೊತ್ತಿಗೆ ಆಲ್ರೆಡಿ ಸಂಜೆನೇ ಆಗಿ ಬಂದಿತ್ತು. ಆವಾಗ ಬಂದಿದ್ದು, ಮಧ್ಯಾಹ್ನ ಹೊರಟು ಸಂಜೆ ಬಂದ್ವಿ. ಬಂದಿದ್ದ ತಕ್ಷಣ ಪ್ರಿಪ್ರೇಷನ್ ಎಲ್ಲ ನಡೀತಾ ಇತ್ತು. ಅದಾದಮೇಲೆ ಇನ್ನೇನು ಟೈಮ್ ಆಗೋಗಿತ್ತಲ್ವ, ಕೇಕ್ ಕಟ್ಟಿಂಗ್ ಕೂಡ ಆಯಿತು. ನಮ್ಮ ಚೀನಿ ನೋಡ್ರಿ, ಸ್ಮೈಲೇ ಮಾಡಿಲ್ಲ, ಯಾವ ಫೋಟೋದಲ್ಲೂ ಸ್ಮೈಲ್ ಮಾಡಿಲ್ಲ. ಅವಳಿಗೆ ಒಂಥರ ಜಾಸ್ತಿ ಜನ ನೋಡಿ ಒಂಥರ ಅನ್ನಿಸ್ತಾಯಿತ್ತು ಅನ್ಸುತ್ತೆ. ಎಷ್ಟು ಮಾತಾಡ್ತಾಳೆ ಅಂತ ನೀವು ಒಂದೊಂದು ವೀಡಿಯೋದಲ್ಲೆಲ್ಲ ನೋಡಿದ್ದೀರ. ಆದರೆ ಅವತ್ತು ಮಾತು ಆಡ್ತಾಯಿಲ್ಲ, ಸ್ಮೈಲು ಮಾಡ್ತಾಯಿಲ್ಲ, ಹಂಗಿದ್ಲು ಫೋಟೋಸಲ್ಲೆಲ್ಲ. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹಾಗೇನೆ ಫೋಟೋಸ್ ಎಲ್ಲನೂ ತೆಕ್ಕೊಂಡ್ರು. ನಾನು ಹಂಗೇನೆ ಶಾರ್ಟಾಗಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಆಮೇಲೆ ಬರ್ತಡೇ ಮುಗಿದ ಮೇಲೆ ನಾನು, ಅಕ್ಕ, ಚಿನ್ನಿ, ನನ್ನ ಮಗ ಮತ್ತು ಪಾಪ ಇಷ್ಟು ಜನ ಮಾತ್ರನೇ ಇದ್ದಿದ್ದು. ನಮ್ಮ ಅಕ್ಕನ ಹಸ್ಬೆಂಡು ಬಾಡಿಗೆ ಇದೆ ಅಂತ ಹೋದರು. ಆಮೇಲೆ ಸ್ವಲ್ಪ ರೈಸ್ ಮಾಡ್ಕೊಂಡು ಊಟ ಮಾಡಿ ಮಲಗಿದ್ವಿ. ಬೆಳಗ್ಗೆ ಎದ್ಬಿಟ್ಟು ಊರಿಗೆ ವಾಪಸ್ ಬಂದೆ. ಹಾಗಾಗಿ ಮತ್ತೆ ವೀಡಿಯೋನ ನಾನು ಕಂಟಿನ್ಯೂ ಮಾಡಿರಲಿಲ್ಲ. ಇದು ಬಂದು ನನ್ನ ಮಕ್ಕಳ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಇತ್ತು. ಪೇರೆಂಟ್ಸಿಗೆ ಮತ್ತು ಮಕ್ಕಳದು ಎರಡೂ ಸೇರಿಸಿ ಇತ್ತು. ಪೇರೆಂಟ್ಸಿಗೂ ಏನೇನು ಗೇಮ್ ಇತ್ತು ಅನ್ನೋದು ಎಲ್ಲದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನನ್ನ ಹಸ್ಬೆಂಡಿಗೆ ಸಪ್ರೇಟು, ಜೆಂಟ್ಸಿಗೆ ಸಪ್ರೇಟು, ಲೇಡೀಸ್ಗೆ ಸಪ್ರೇಟ್ ಗೇಮ್ ಆಡಿಸುವಾಗ ಅವ್ರೊಂದು ಕಡೆ ನಾನೊಂದು ಕಡೆ ಇದ್ನ. ಮತ್ತು ಮಕ್ಕಳು ಕೂಡ ಪಪ್ಪ ನೋಡೋದ ನಮ್ಮ ನೋಡೋದ ಈ ಥರ ಆಗಿಬಿಡ್ತು. ಹಾಗಾಗಿ ವೀಡಿಯೋನ ಮಾಡೋದಕ್ಕಾಗಿಲ್ಲ ಸಿಂಗಲ್ ಗೇಮ್ನ. ಕಪಲ್ಸ್ ಗೇಮ್ ಏನಿತ್ತು ಅದರಲ್ಲಿ ನಾವಿಬ್ಬರು ಪಾರ್ಟಿಸಿಪೇಟ್ ಮಾಡಿದ್ವಲ್ಲ, ಆವಾಗ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದಾರೆ. ಅದಕ್ಕೆ ನಾನು ಮುಂಚೆ ಮುಂಚೆ ನನ್ನ ಮಗಳದಿದ್ದು dance ಇತ್ತು. ನನ್ನ ಮಗಳನ್ನ ನಾನು ಹೇಳಿದ್ರು ನಿಮಗೆ ಅರ್ಥ ಆಗಲ್ಲ ಅನ್ಕೋತೀನಿ. ಲಾಸ್ಟಲ್ಲಿ ಆ ಕಡೆ ಲೆಫ್ಟ್ ಸೈಡಲ್ಲಿ ಲಾಸ್ಟಲ್ಲಿ ಎರಡನೇ ಲೈನಲ್ಲಿ ನಿಂತಿದ್ದಾಳಲ್ವ, ಕಾಣಿಸ್ತಿದ್ದಾಳೆ ನೋಡಿ ಅವಳೇ, ವೈಟ್ ಹೇರ್ ಬ್ಯಾಂಡ್ ಹಾಕಿದ್ದಾಳಲ್ಲ ಅವಳೇ ನನ್ನ ಮಗಳು. ಅದಾದಮೇಲೆ ನನ್ನ ಮಗಂದು karate. ಇದ್ರಲ್ಲಿ ಕೂಡ ಅಷ್ಟೇ ಎಲ್ಲ ಮಕ್ಕಳದ್ದು ಸೇಮ್ ಯೂನಿಫಾರ್ಮ್ ಸೇಮ್ ಇರೋದ್ರಿಂದ ಗೊತ್ತೇ ಆಗೋದಿಲ್ಲ ಅಂತ ಹೇಳ್ಬೋದು. ಹಂಗಾಗಿ ನಾನು ಹೇಳ್ತಾ ಇಲ್ಲ. ಬಟ್ karate ಎಲ್ಲನೂ ತುಂಬ ಚೆನ್ನಾಗಿತ್ತಲ್ವ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಇದರಲ್ಲಿ ಲಾಸ್ಟಲ್ಲಿ ನೀವು ಒಂದು ಏನು ವಿಡಿಯೋನ ಮಿಸ್ ಮಾಡ್ದಲೇ ನೋಡಿ, ರಾ ವಿಡಿಯೋನ ಹಾಕಿದ್ದೀನಿ. ಏನು ಅಂತಂದರೆ ಮಕ್ಕಳಿಗೆ, ನನ್ನ ಮಗನೂ ಅದರಲ್ಲಿ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದ. ಪೇರೆಂಟ್ಸು ಸ್ಟೂಡೆಂಟ್ ಆಗಬೇಕು, ಮಕ್ಕಳು ಟೀಚರಾಗಿ ಪಾಠ ಮಾಡ್ತಾರೆ ಅಂತ. ಅದೊಂದು ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಹಂಗಾಗಿ ಪೂರ್ತಿ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆಯದಾಗಿ ಆ ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ಒಂದು ಏನಾದರೂ ಮಕ್ಕಳಿಗೋಸ್ಕರ ಏನಾದರೂ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಕಂಟಿನ್ಯೂಯಸ್ ಆಗಿ ವಿಡಿಯೋನ ನೋಡಿ, ನಿಮಗೆ ಖುಷಿ ಆಗುತ್ತೆ.
ದಯಮಾಡಿ ನಿಮ್ಮ ಮಕ್ಕಳನ್ನ ಇಲ್ಲಿಗೆ ಸೇರಿಸಬೇಕು, ದಾಖಲಾತಿಯನ್ನ ಮಾಡಬೇಕು.
ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಸೊ ಎಂಕರೇಜ್ ಮಾಡಬೇಕು ನೋಡಿ. So age is not age not matters ಅಂತ ಹೇಳ್ತಾರಲ್ಲ, ಇವ್ರು ನೋಡಿ ಕಲಿಬೇಕು.
ಹಾಗೆ ನಿಮ್ಮ ಅಕ್ಕಪಕ್ಕದ ಪೋಷಕರಿಗೂ ಕೂಡ ತಿಳಿಸಿ ಅವರನ್ನು ಅನನ್ಯವಾಗಿ ಕರೆದುಕೊಂಡು ಬರಬೇಕು.
Very good. Age is just a number. ಮಾಡ್ತಾ ಇದ್ದಾರೆ. Very good, good going. Yes, you can balance balance.
Madam, ಇಲ್ಲಿ ಲೇಡೀಸು ರಿಂಗ್ ಬಾಲ್ ಅಲ್ಲಿ ಯಾರು ಫೈನಲ್ಸ್ ಹೋಗಿದಾರಲ್ಲ, ಹೀಟ್ಸ್ ಅಲ್ಲಿ ವಿನ್ ಆಗಿದಾರ, ಅವರು ಅಲ್ಲಿ ಫೈನಲ್ಸ್ ಟೀಚರ್ಸ್ ವೇಟ್ ಮಾಡ್ತಿದ್ದಾರೆ.
ಅಶಿತಾ ಸೈಡು.
ಅದೊಂದು ಮುಗಿದೋಗ್ಬಿಡುತ್ತೆ, ಬೇಗ ಹೋಗಿ ಬಂದ್ರೆ ಸರಿ ಆಗುತ್ತೆ.
ಬೇಗ ಬೇಗ ಬೇಗ.
ರಿಂಗ್ ಬಾಲ್ ಅಲ್ಲಿ ಯಾರು ವಿನ್ ಆಗಿದ್ದಾರೆ ಇಲ್ಲಿ ಲೇಡೀಸು, ಅವ್ರಲ್ಲಿ ಫೈನಲ್ಸ್ ಹೋದ್ರೆ ಅದೊಂದು ಗೇಮ್ ಮುಗಿದೋಗುತ್ತೆ.
ನಡಿ, ಆ ಕಡೆ ನಡೀರೋ, ನಡೀರೋ ಆ ಕಡೆ. Uncle, uncle, aunty, aunty, uncle, uncle.
ಧೃತಿ ಏನು ಎಗ್ರಿ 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 ಬರ್ತೈತೆ. ಓ, ಬಿತ್ತು ಯಾರೋ. ಓ, ಇವಳು ಶಿಫಾ ಬಿದ್ದಿದ್ದು. ಹ್ಞೂ ಹ್ಞೂ ಬಂತು ಬಂತು.
Tenth girls, next event, reaching the continent by hoops. Chandana, Sanchita, Janvi, Sinchana, Ganavi, Sneha.
ಅಯ್ಯೋ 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 ಅಯ್ಯೋ,
Get ready.
ಕೈ ಕೊಡ್ತು ನನ್ನ ಮಗಳು.
Students of class four. My name is Danya. My name is Nandana. My name is Tejas. My name is Miss Ravi. My name is Chinmay. My name is Pooja. My name is Sushant Kumar. My name is Harshad. My name is Ashika.
Welcome to N S S S. Today, me and my friends are going to give presentation on habitats and adaptations. Now I will explain about habitats of the world. The, the, nat- the natural homes of plants and animals is called habitats. The four major habitats in the world: polar regions, desert, grassland and ocean habitat. These habitats are the of different plants and animals. In order to survive in their habitats, the plants and animals will have some special features are called adaptation. Now my friend will continue.
Now I will explain about polar regions. Polar regions are found in different places on Earth. Polar regions are located on the northernmost and southernmost part of Earth. Now my friend will continue.
Polar regions are covered with ice throughout the year. Some animals found in the polar region are husky dog, polar bear, penguin, walrus, polar rabbit, et cetera. Now my friend will continue.
Few plants will grow in polar regions such as mosses, short grasses and shrubs found here. The soil remains frozen throughout the year. So here plants able to grow under the layers of snow. Dear parents, now I will show one scenario. The polar, polar regions are located in the northernmost and southernmost parts of Earth. The northernmost region is called the Arctic region. The southernmost region is called Antarctic region. Polar habitats are the coldest places on Earth. They remain frozen for most of the year. Polar, hab- polar habitats have big mountains of ice. In summer, some of the ice melts and hence water can be seen. These regions receive little rainfall throughout the year and cold winds blow here at high speed. Next, my friend will continue.
I am, now I explain about desert. Desert we see a very little, little rainfall. The day are very hot and the night are very cold. Plants such as cactus, palm tree are found in here. Animals such as camel, desert fox, desert snake are found in here. Camel is called ship of the desert. The plants in the desert are, are having some special future to, to survive in that hot, hot climate. Next, my friend will continue.
Let us learn about another major habitat, the grassland habitat. Plants such as plants such as wheat, elephant grass, sunflower, bamboo trees and acacia trees are found here. Next, my friend will continue.
Animals such as giraffe, zebra, elephant, cheetahs, et cetera are found here to survive. In this grassland habitat, the plants or animals must adapt the limited water supply. Now my friend will continue.
Till now, we have learned about three major habitats of the world. All these Habitat of land habitat. Now my friend will explain about ocean habitat. Now I explain about ocean habitat. Ocean habitat is very different from any other land habitat. In oceans, air is dissolved in water. Hence, living beings need special organ to breathe underwater. Next, my friend will continue. Now it's time to do individual practice. I will give five minutes time to complete them.
Pencils ಇದೆ.
ಕರೆಕ್ಟಾಗಿ ಬರ್ದಿದ್ದೀನಿ ಅಂತ ವಿಡಿಯೋ ಮಾಡ್ಕ.
ಬರ್ಲಿ, ಫಸ್ಟ್ ಬರ್ಲಿ ಆನ್ಸರ್. ಪಾಠವೇ ಅರ್ಥ ಆಗಿಲ್ಲಪ್ಪ.
ಹ್ಞೂ, ಹಂಗಂತ ಕೇಳ್ಬೇಕು ಲಾಸ್ಟ್. ಅಯ್ಯೋ, ಆನ್ಸರ್ ಹಾಕಿದ್ರು ಅನ್ಸುತ್ತೆ.
ಎಂಥದ್ದು ಇಲ್ಲ ಅಲ್ಲಿ ಕಾಪಿ ಮಾಡಕ್ಕೆ.
ಹಾಂ, ಅವ್ರು ಹೇಳಿದ್ದೆ ಅರ್ಥ ಮಾಡ್ಕೋಬೇಕಷ್ಟೇ ನಾವು. ಹೊರ ಹೋಗಂಗೆ ಹೇಳ್ತಾರೆ ಮಕ್ಕಳು.
Just uh, write them whether they match correctly or not.
Finished?
Yes miss.
First one for last one.
Polar.
ಹಾಂ,
First one, you have to tell the question.
Whales, polar habitat. Seaweed, ocean habitat.
Ocean habitat.
Yes.
Cactus.
Cactus, Desert habitat.
Desert habitat.
ಏ super, First rank ಬರ್ತೀನಿ ಮ್ಯಾಮ್ ನಾವು.
Giraffe, grassland.
Ma'am, wait. Summarize. Let's summarize. Stand there and summarize. Keep summarize.
Let's summarize what we have discussed today. Such natural homes of plants and animals are called habitat. There are four major habitats of the world. They are polar regions, deserts, grasslands and ocean habitat. The plants and animals have some special features to survive. This is how to learn E V S class. Bye bye. Happy learning.
Thank you.